ಹಾಯ್ ಎಲ್ಲರಿಗೂ, ನಿಮ್ಮ ಸಿಲಿಂಡರ್ ಬೇಗ ಖಾಲಿಯಾಗೋಗ್ತಾ ಇದೆಯಾ? ಹಾಗಾದರೆ ಈ ಟಿಪ್ಸ್ನ ಫಾಲೋ ಮಾಡಿ, ನಿಮ್ಮ ಗ್ಯಾಸ್ ಸಿಲಿಂಡರ್ ಇನ್ನೂ ತುಂಬ ದಿನ ಬಾಳಿಕೆ ಬರುತ್ತೆ. ಅದೇನೆಂದರೆ, ಸರಿಯಾಗಿ ತುಂಬಿದ LPG cylinder ಸುಮಾರು 29.7 kg ತೂಗುತ್ತೆ. ಇದರಲ್ಲಿ 14.2 kg gas ಮತ್ತು 15.5 kg ಖಾಲಿ ಸಿಲಿಂಡರ್ನ ತೂಕ ಇರುತ್ತೆ. ಹಾಗಾಗಿ ಸಿಲಿಂಡರ್ನ ತಗೊಂಡಾಗ ಸಿಲಿಂಡರ್ನ ಯಾರು ತೊಗೊಂಡು ಬಂದು ಕೊಡ್ತಾರೆ ಅವ್ರ ಮುಂದೆಯೇ ನೀವು ಸಿಲಿಂಡರ್ನ ವೆಯ್ಟ್ ಚೆಕ್ ಮಾಡಿ. ಇದರಿಂದ ಗ್ಯಾಸ್ ಕಡಿಮೆ ಇದೆಯಾ ಜಾಸ್ತಿ ಇದೆಯಾ ಅಂತ ಗೊತ್ತಾಗುತ್ತೆ. ಮನೆಯಲ್ಲಿ ಒಂದು ವೆಯ್ಟ್ ಮಿಷಿನ್ ಇಟ್ಕೊಂಡಿರಿ. ಹುಕ್ಕಿರುವಂಥ ವೆಯ್ಟ್ ಮಿಷಿನ್ನ ತಗೊಳ್ಳಿ. ಅದು ಸುಮಾರು 200ರಿಂದ 300 ರೂಪಾಯಿ ಇರುತ್ತೆ. ಈ ಚಿಕ್ಕ ಚಿಕ್ಕ ವಸ್ತುಗಳನ್ನು ವೆಯ್ಟ್ ಚೆಕ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೀಲ್ ಮಾಡಿದ ಸಿಲಿಂಡರ್ ಯಾವಾಗಲೂ ಸರಿಯಾದ ಪ್ರಮಾಣದ ಗ್ಯಾಸ್ ಹೊಂದಿರೋದಿಲ್ಲ. ಇದಕ್ಕಾಗಿ ಅದರ ತೂಕದ ಲೇಬಲ್ ಚೆಕ್ ಮಾಡಿ. ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅಲ್ಲಿ ಮೆನ್ಷನ್ ಮಾಡಿರೋ ವೆಯ್ಟ್ಗೂ ನೀವು ಚೆಕ್ ಮಾಡಿರೋ ವೆಯ್ಟ್ಗೂ ಡಿಫ್ರೆನ್ಸ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿ. ಕಡಿಮೆ ಉರಿಯಲ್ಲಿ ಆಹಾರನ ಬೇಯಿಸೋದ್ರಿಂದ ಗ್ಯಾಸ್ ಉಳಿತಾಯ ಆಗುತ್ತೆ. ಪಾತ್ರೆಗಳಿಗೆ ಮುಚ್ಚಳ ಮುಚ್ಚಿ ಅಡುಗೆ ಮಾಡೋದ್ರಿಂದ ಆಹಾರ ಬೇಗ ಬೇಯುತ್ತೆ. ಅಕ್ಕಿ, ಬೇಳೆ, ಧಾನ್ಯ ಮೊದಲೇ ನೆನೆಸೋದ್ರಿಂದ ಅವು ಸಾಫ್ಟ್ ಆಗುತ್ತೆ. ಇದರಿಂದ ಅಡುಗೆ ಟೈಮ್ ಮತ್ತು ಗ್ಯಾಸ್ ಕೂಡ ಸೇವ್ ಆಗುತ್ತೆ. ಹಾಗೆಯೇ ಅಡುಗೆ ಮಾಡೋದಕ್ಕೆ ಬೇಕಾಗಿರೋ ಐಟಮ್ಸ್ನೆಲ್ಲ ನಾವು ಮೊದಲೇ ತೆಗೆದು ಇಟ್ಕೋಬೇಕು. ಬರ್ನರ್ ಸೈಜ್ಗೆ ಸರಿ ಹೋಗುವಂಥ ಪಾತ್ರೆಗಳನ್ನ ಯೂಸ್ ಮಾಡಿ. ಒಲೆ ಮೇಲೆ ಒದ್ದೆ ಪಾತ್ರೆಗಳನ್ನ ಇಡೋ ಬದಲು ಆ ಪಾತ್ರೆನ ಒಂದು ಒಣಗಿರುವಂಥ ಬಟ್ಟೆಯಲ್ಲಿ ಒರೆಸಿ ಇಡೋದ್ರಿಂದ ಗ್ಯಾಸ್ನ ಉಳಿಸಬಹುದು. ಇವತ್ತಿನ ವಿಡಿಯೋನಲ್ಲಿ ಹೇಳಿದಂತಹ ಗ್ಯಾಸ್ ಸಿಲಿಂಡರ್ನ ಉಳಿಸುವ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ಟಿಪ್ಸ್ ನಿಮಗೆ ಹೇಗೆ ಅನಿಸ್ತು ಅಂತ ಕಾಮೆಂಟಲ್ಲಿ ಹೇಳೋದನ್ನ ಮರಿಬೇಡಿ. ನೆಕ್ಸ್ಟ್ ವೀಡಿಯೋನಲ್ಲಿ ಯಾವ ಟಾಪಿಕ್ ಬಗ್ಗೆ ವೀಡಿಯೋ ಮಾಡಬೇಕು ಅಂತ ಕಾಮೆಂಟ್ ಮಾಡಿ, ನಾನು ಅದರ ಬಗ್ಗೆನೇ ವೀಡಿಯೋ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋನಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡೋಣ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching.